ಹೀಗೂ ಉಂಟಾ ಅಂತ ನೀವು ಕೇಳುವಂಥ ವಿಷಯ ಇದು. ಆದ್ರೆ ಆ ರೀತಿ ನೀವು ಕೇಳೋ ಹಾಗಿಲ್ಲ, ಯಾಕಂದ್ರೆ ಮೋದಿಜಿ ಹೈತು ಸಬ್ ಕುಚ್ ಮುಮ್ಕಿನ್ ಹೈ.
वाह क्या सीन है, वाह क्या सीन है।
ಇದನ್ನ ನಂಬೋದು ಅಸಾಧ್ಯ, ಆದ್ರೂ ನೀವು ನಂಬಲೇಬೇಕು. ಯಾಕಂದ್ರೆ ಅಂಥದ್ದೊಂದು ನಮ್ಮ ದೇಶದ ಸಂಸತ್ತಿನಲ್ಲೇ ನಡೆದಿದೆ. ಸ್ವತಃ ಫೇಕ್ ನ್ಯೂಸ್ ಹರಡುವವರೇ ಫೇಕ್ ನ್ಯೂಸ್ ಹಾವಳಿ ಬಗ್ಗೆ ಕಾಳಜಿ ವ್ಯಕ್ತಪಡಿಸುವುದು ಅಂತ ಅಂದ್ರೆ ಎಂಥ ವಿಪರ್ಯಾಸ ಇದು. bjp ಸಂಸದ ಮತ್ತು ಪಕ್ಷದ ರಾಷ್ಟ್ರೀಯ ವಕ್ತಾರ Sudhanshu Trivedi ರಾಜ್ಯಸಭೆಯಲ್ಲಿ ಫೇಕ್ ನ್ಯೂಸ್ ಬಗ್ಗೆ ಕೇಳಿದಾಗ ಎಲ್ರಿಗೂ ಅಚ್ಚರಿಯಾಗಿರ್ಲೇಬೇಕು. ಆದ್ರೆ ಸ್ವತಃ Sudhanshu Trivedi ಹೇಳಿರುವಂತಹ ಹಸಿ ಹಸಿ ಸುಳ್ಳುಗಳೆಷ್ಟು, ಇದ್ರ ಬಗ್ಗೆ ವಿವರವಾಗಿ ಈ ವಿಡಿಯೋದಲ್ಲಿ ಇವತ್ತು ಹೇಳ್ತೀವಿ. ನೀವು ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಿಮ್ಗೆ ಇಷ್ಟವಾದಂತಹ Vartha Bharati ವಿಡಿಯೋಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನರಿಗೆ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ರಾಜ್ಯಸಭೆಯಲ್ಲಿ bjp ವಕ್ತಾರ Sudhanshu Trivedi ಕೇಳಿದಂತಹ ಪ್ರಶ್ನೆಗಳು ಈ ರೀತಿ ಇದ್ವು. ಮಾಧ್ಯಮಗಳಲ್ಲಿ ನಕಲಿ ಸುದ್ದಿಗಳ ಹಾವಳಿ ತಡೆಗೆ ಮೋದಿ ಸರ್ಕಾರ ತೆಗೆದುಕೊಂಡಂತಹ ಕ್ರಮಗಳೇನು? ಸಮಸ್ಯೆ ನಿಭಾಯಿಸೋದಿಕ್ಕೆ ಮತ್ತು ಸುಳ್ಳು ಸುದ್ದಿ ಹರಡುವವರನ್ನ ಶಿಕ್ಷಿಸೋದಿಕ್ಕೆ ಹೊಸ ದಂಡ ಸಂಹಿತೆಯ ಅಡಿಯಲ್ಲಿ ಕಠಿಣ ಕಾನೂನುಗಳು ಲಭ್ಯವಿದೆಯಾ? ಫೇಕ್ ನ್ಯೂಸ್ ಸಾಮಾಜಿಕ ಕಂಟಕವಾಗ್ತಾ ಇರೋದ್ರ ಬಗ್ಗೆ ಎಷ್ಟೆಲ್ಲ ಕಾಳಜಿ ಇದೆಯಲ್ವ ಅಂತ ಯಾರಾದ್ರೂ ಅಂದುಕೊಳ್ಳೋ ಹಾಗಿದ್ವು ಆ ಪ್ರಶ್ನೆಗಳು. ಆದ್ರೆ ಅದೇ Sudhanshu Trivedi ಹೇಳಿದ ಸುಳ್ಳುಗಳು, ಕೊಟ್ಟಂತ ತಪ್ಪು ಮಾಹಿತಿಗಳ ಬಗ್ಗೆ ಗಮನಿಸಿದ್ರೆ ಶಾಕ್ ಆಗದೆ ಇರಲಾರ್ದು. ನ್ಯೂಸ್ ಲಾಂಡ್ರಿ ಅಂಥವುಗಳ ಒಂದು ಪಟ್ಟಿಯನ್ನೇ ಮಾಡಿದೆ. ಇಲ್ಲಿ ಮೊದಲನೇದಾಗಿ ಹಿಂಡನ್ಬರ್ಗ್ ವರದಿ ವಿಚಾರದಲ್ಲಿ ಅವ್ರು ಹೇಳಿದಂಥ ಸುಳ್ಳು. ಆಜ್ ತಕ್ ಚಾನೆಲ್ನಲ್ಲಿ ನಡೆದಂಥ ಚರ್ಚೆಯಲ್ಲಿ ತ್ರಿವೇದಿ ಅವರಿಗೆ ಒಂದು ಪ್ರಶ್ನೆ ಎದುರಾಗಿತ್ತು. ಅದಾನಿ ಹಿಂಡನ್ಬರ್ಗ್ ವಿವಾದದ ಬಗ್ಗೆ ಮತ್ತು ಆ ವಿಚಾರದಲ್ಲಿ ತನಿಖೆಗೆ ಸರ್ಕಾರ ಸಂಸದೀಯ ಸಮಿತಿಯನ್ನ ರಚಿಸದೇ ಇದ್ದದ್ರ ಬಗ್ಗೆ ಕೇಳಲಾಗಿತ್ತು. ಆಗ ತ್ರಿವೇದಿ ಬೇರೆ ಯಾವುದೇ ವರದಿ ಪ್ರಕಟಿಸದಂತೆ ಹಿಂಡನ್ಬರ್ಗ್ಗೆ ಅಮೆರಿಕ ಕೋರ್ಟ್ ನಿರ್ಬಂಧವನ್ನ ಹೇರಿದೆ ಅಂತ ಹೇಳ್ಬಿಟ್ಟಿದ್ರು. ಆದ್ರೆ ನಿಜವಾಗಿಯೂ ಅಂತ ಯಾವುದೇ ಆದೇಶವನ್ನ ಕೋರ್ಟ್ ನೀಡಿರ್ಲೇ ಇಲ್ಲ. ಇಲ್ಲಿ ಇನ್ನೂ ತಮಾಷೆ ಏನಂತಂದ್ರೆ, ಅದಾನಿ ಗ್ರೂಪ್ ಕುರಿತ ವರದಿಯ ನಂತರ ಹಿಂಡನ್ಬರ್ಗ್ ವಿವಿಧ ಕಂಪನಿಗಳ ಕುರಿತು ಕನಿಷ್ಠ ಹದಿನೇಳು ಇತರ ವರದಿಗಳನ್ನ ಪ್ರಕಟಿಸಿತ್ತು. ಕಳೆದ ವರ್ಷ ಫೆಬ್ರವರಿಯಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ಕೂಡ ಇಂಥದೇ ಮಾಹಿತಿ ವೈರಲ್ ಆಗಿತ್ತು. ಆದ್ರೆ ಬೂಮ್ ಲೈವ್ ಫ್ಯಾಕ್ಟ್ ಚೆಕ್ ನಲ್ಲಿ ಅದು ಸುಳ್ಳು ಅನ್ನೋದು ಗೊತ್ತಾಗಿತ್ತು. ಬಾಂಗ್ಲಾದೇಶಿ ವಲಸಿಗರ ವಿಚಾರದಲ್ಲೂ ಕೂಡ Sudhanshu Trivedi ಸುಳ್ಳು ಹೇಳಿದ್ದನ್ನ ನ್ಯೂಸ್ ಲಾಂಡ್ರಿ ಉಲ್ಲೇಖ ಮಾಡಿತ್ತು. ಮಾರ್ಚ್ ಇಪ್ಪತ್ತೊಂದರಂದು ನ್ಯೂಸ್ ಏಟೀನ್ ಇಂಡಿಯಾ ವಾಹಿನಿಯಲ್ಲಿ ವಿವಾದಿತ ಪೌರತ್ವ ಕಾನೂನಿನ ಚರ್ಚೆ ನಡೆದಾಗ ಭಾರತದಲ್ಲಿ ಎರಡು ಕೋಟಿ ಬಾಂಗ್ಲಾದೇಶಿ ವಲಸಿಗರಿದ್ದಾರೆ ಅಂತ ಯುಪಿಎ ಅವಧಿಯ ಗೃಹ ಖಾತೆ ರಾಜ್ಯ ಸಚಿವ ಶ್ರೀಪ್ರಕಾಶ್ ಜೈಸ್ವಾಲ್ ಸಂಸತ್ತಿನಲ್ಲಿ ಹೇಳಿರುವುದಾಗಿ ತ್ರಿವೇದಿ ಉಲ್ಲೇಖ ಮಾಡಿದ್ರು. ಅದನ್ನ ಯುಪಿಎ ಸರ್ಕಾರದ ಅಧಿಕೃತ ಮಾಹಿತಿ ಅಂತ ತ್ರಿವೇದಿ ಅವರು ಉಲ್ಲೇಖಿಸಿದ್ರು. ಎರಡು ಕೋಟಿ ಅಕ್ರಮ ಬಾಂಗ್ಲಾದೇಶಿ ಮುಸ್ಲಿಮರಿದ್ದು ಅವರಲ್ಲಿ ಹೆಚ್ಚಿನವರು ದೆಹಲಿಯಲ್ಲಿದ್ದಾರೆ ಅಂತ ಜೈಸ್ವಾಲ್ ಹೇಳಿದ್ದಾರೆ ಅಂತ ತ್ರಿವೇದಿ ಉಲ್ಲೇಖ ಮಾಡಿದ್ರು. ಆದ್ರೆ ಇಲ್ಲಿ ನಿಜ ಏನಂದ್ರೆ ಜೈಸ್ವಾಲ್ ಒಂದು ಪಾಯಿಂಟ್ ಎರಡು ಕೋಟಿ ಅಂತ ಹೇಳಿದ್ರು. ಅಸ್ಸಾಂ ಒಂದರಲ್ಲೇ ಐವತ್ತು ಲಕ್ಷ ಬಾಂಗ್ಲಾದೇಶಿಯರಿದ್ದು ಪಶ್ಚಿಮ ಬಂಗಾಳದಲ್ಲಿ ಐವತ್ತೇಳು ಲಕ್ಷ ಇದ್ದಾರೆ ಅಂತ ಅಂದಾಜಿದೆ ಅಂತ ಜೈಸ್ವಾಲ್ ಹೇಳಿದ್ರು. ಆದ್ರೆ ಅಸ್ಸಾಂನಲ್ಲಿ ಅದರಿಂದ ತಕರಾರು ಎದ್ದಾಗ ಹೇಳಿಕೆಯನ್ನ ಜೈಸ್ವಾಲ್ ಹಿಂಪಡೆದಿದ್ರು. ಮತ್ತು ಒಂದ್ ಸತ್ಯ ಏನಂದ್ರೆ ಇಲ್ಲಿ ಯಾವುದನ್ನ Sudhanshu Trivedi ಹೇಳಿದ್ರು ಆ ಎರಡು ಕೋಟಿ ಬಾಂಗ್ಲಾದೇಶಿ ವಲಸಿಗರ ಅಂಕಿ ಅಂಶವನ್ನ ಮೋದಿ ಸರ್ಕಾರ ಎರಡ್ ಸಾವಿರದ ಹದಿನಾರರಲ್ಲಿ ರಾಜ್ಯಸಭೆಯಲ್ಲಿ ಲಿಖಿತ ರೂಪದಲ್ಲಿ ಕೊಟ್ಟಿತ್ತದನ್ನ. ತಮ್ಮದೇ ಪಕ್ಷದ ಸರ್ಕಾರದ ಹೇಳಿಕೆಯನ್ನ ಯು ಪಿ ಎ ಹೇಳಿದ್ದು ಅಂತ ಬಿಂಬಿಸೋದಿಕ್ಕೆ Sudhanshu Trivedi ಯತ್ನಿಸಿದ ಹಾಗಿತ್ತು. ಇನ್ನು ಮೂರನೇದಾಗಿ, ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಮನಮೋಹನ್ ಸಿಂಗ್ ಅವರವರೆಗೆ ಕಾಂಗ್ರೆಸ್ನ ಯಾವೊಬ್ಬ ಪ್ರಧಾನಿಯೂ ಕೂಡ ಜನರಿಂದ ಆಯ್ಕೆ ಆಗಿಲ್ಲ ಅಂತ ಜನವರಿ ಮೂವತ್ತರಂದು ಮಾಧ್ಯಮಗಳ ಎದುರು ತ್ರಿವೇದಿ ಹೇಳಿದ್ರು. ಸಾವಿರದ ಒಂಬೈನೂರ ನಲವತ್ತಾರರ ಏಪ್ರಿಲ್ನಲ್ಲಿ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಹದಿನಾರು ಕಾಂಗ್ರೆಸ್ ರಾಜ್ಯ ಸಮಿತಿಗಳಲ್ಲಿ ಒಂದು ಪಟ್ಟಾಭಿ ಸೀತಾರಾಮಯ್ಯ ಮತ್ತು ಇನ್ನೊಂದು ಕೃಪಲಾನಿ ಅವರಿಗೆ ಮತ ಹಾಕಿತ್ತು. ಉಳಿದವು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರಿಗೆ ಮತ ಹಾಕಿದ್ವು, ನೆಹರು ಅವರಿಗೆ ಮತಗಳೇ ಬಂದಿರಲಿಲ್ಲ ಅಂತ ಹೇಳಿದ್ರು. ಮನಮೋಹನ್ ಸಿಂಗ್ ಆಕಸ್ಮಿಕ ಪ್ರಧಾನಿ. ಇಂದಿರಾ ಗಾಂಧಿ ಅವರು ಮೊದಲ ಬಾರಿಗೆ ಕಾಂಗ್ರೆಸ್ನ ಆಂತರಿಕ ಕಲಹದಿಂದ ಪ್ರಧಾನಿಯಾದವರು. ರಾಜೀವ್ ಗಾಂಧಿ ಇಂದಿರಾ ಹತ್ಯೆಯ ನಂತರದ ಪರಿಸ್ಥಿತಿಯಿಂದಾಗಿ ಪ್ರಧಾನಿಯಾದರು. ಪಿ ವಿ ನರಸಿಂಹರಾವ್ ಮತ್ತು ಮನಮೋಹನ್ ಸಿಂಗ್ ಹೇಗ್ ಪ್ರಧಾನಿಯಾದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ ಅಂತ ಹೇಳಿದ್ರು. ಇಬ್ರು ಮಾತ್ರನೇ ಜನರಿಂದ ಆಯ್ಕೆಯಾದವರು, ಒಬ್ರು ವಾಜಪೇಯಿ ಮತ್ತೆ ಇನ್ನೊಬ್ರು ನರೇಂದ್ರ ಮೋದಿ ಅನ್ನೋದು Sudhanshu Trivedi ಅವ್ರ ಹೇಳಿಕೆ ಆಗಿತ್ತು. ಆದ್ರೆ ಭಾರತದಲ್ಲಿ ಅನುಸರಿಸೋದು ಅಧ್ಯಕ್ಷೀಯ ಚುನಾವಣಾ ಪ್ರಕ್ರಿಯೆ ಅಲ್ಲ. ಅಧ್ಯಕ್ಷೀಯ ಚುನಾವಣೆಯಲ್ಲಿ ನಾಗರಿಕರು ನೇರವಾಗಿ ಅಭ್ಯರ್ಥಿಗೆ ಮತ ಹಾಕ್ತಾರೆ. ಆದ್ರೆ ಭಾರತೀಯ ಸಂವಿಧಾನದ ಪ್ರಕಾರ ಸಂಸತ್ತಿನ ಚುನಾಯಿತ ಸದಸ್ಯರು ತಮ್ಮಲ್ಲಿ ಒಬ್ಬರನ್ನ ದೇಶದ ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡ್ತಾರೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಭಾರತ ಇನ್ನೂ ಸ್ವಾತಂತ್ರ್ಯ ಪಡೆದಿರಲಿಲ್ಲ. ಅಲ್ಲದೆ ಸಾವಿರದ ಒಂಬೈನೂರ ನಲವತ್ತಾರರ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಪ್ರಧಾನಿ ಆಯ್ಕೆ ಉದ್ದೇಶವನ್ನು ಕೂಡ ಹೊಂದಿರಲಿಲ್ಲ. ಇಲ್ಲಿ ಇನ್ನೊಂದು ಸುಳ್ಳು ಮುಸ್ಲಿಂ ಲೀಗ್ ಕುರಿತದ್ದು. ಮೇ ಇಪ್ಪತ್ತ್ ಮೂರರಂದು ಮುಸ್ಲಿಂ ಮೀಸಲಾತಿ ಕುರಿತ ಚರ್ಚೆ ಸಂದರ್ಭದಲ್ಲಿ Sudhanshu Trivedi Indian Union Muslim League ಅನ್ನ ಸ್ವತಂತ್ರಕ್ಕೂ ಮೊದಲು ಪಾಕಿಸ್ತಾನಕ್ಕಾಗಿ ಚಳವಳಿ ನಡೆಸಿದಂಥ ಮುಸ್ಲಿಂ ಲೀಗ್ ಅಂತ ಹೇಳಿದ್ರು. ಮತ್ತು ಅದೇ ಮುಸ್ಲಿಂ ಲೀಗ್ ಜೊತೆಗೆ ಕಾಂಗ್ರೆಸ್ ಮೈತ್ರಿ ಮಾಡ್ಕೊಂಡಿದೆ ಅಂತ ಆರೋಪ ಮಾಡಿದ್ರು. ಆದ್ರೆ ಕೇರಳದ ಈ ಪ್ರಾದೇಶಿಕ ಪಕ್ಷವನ್ನ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ವಾತಂತ್ರ್ಯಾನಂತರ ಸ್ಥಾಪಿಸಲಾಯಿತು ಮತ್ತು ಕೇರಳದ ರಾಜ್ಯ ಚುನಾವಣಾ ಆಯೋಗದಲ್ಲಿ ಅದು ನೋಂದಾಯಿಸಲ್ಪಟ್ಟಿದೆ. ಲೋಕಸಭಾ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಎರಡ್ ಸಾವಿರದ ಎಂಟರ ಇಪ್ಪತ್ತಾರು ಬಾರ್ ಹನ್ನೊಂದು ಮುಂಬೈ ಭಯೋತ್ಪಾದಕ ದಾಳಿ ಸಂದರ್ಭದಲ್ಲಿ ಕ್ರಮಕ್ಕೆ ಸೇನೆ ಬಯಸಿದ್ರು ಕೂಡ ಅದಕ್ಕೆ ಅವತ್ತಿನ ಮನಮೋಹನ್ ಸಿಂಗ್ ಸರ್ಕಾರ ಅವಕಾಶ ನೀಡಿರಲಿಲ್ಲ ಅಂತ ಹೇಳಿದ್ರು ತ್ರಿವೇದಿ. ಅದ್ರ ಬಗ್ಗೆ ಬರಾಕ್ ಒಬಾಮಾ ಅವರ ಚರಿತ್ರೆ ಎ ಪ್ರಾಮಿಸ್ ಲ್ಯಾಂಡ್ ಉಲ್ಲೇಖ ಮಾಡಿದೆ ಅಂತ ಹೇಳಿದ್ರು. ಇಪ್ಪತ್ತಾರು ಬಾರ್ ಹನ್ನೊಂದರ ದಾಳಿಯಲ್ಲಿ ಕಾಂಗ್ರೆಸ್ ಪಾತ್ರವನ್ನ ಪ್ರಶ್ನಿಸಲು ಬಯಸೋದಾಗಿ ಬರಾಕ್ ಒಬಾಮಾ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರೊಂದಿಗಿನ ಮಾತುಕತೆ ಆಧಾರದಲ್ಲಿ ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಆಗಿನ ರಾಜಕೀಯ ಪರಿಸ್ಥಿತಿ bjp ಗೆ ಲಾಭಕರ ಆಗಬಹುದು ಅನ್ನುವಂಥ ಆತಂಕದಿಂದ ಸೇನಾ ಕ್ರಮಕ್ಕೆ ಆಗಿನ ಕಾಂಗ್ರೆಸ್ ಸರ್ಕಾರ ಅವಕಾಶ ನೀಡಲಿಲ್ಲ ಅನ್ನೋದು ತ್ರಿವೇದಿ ಆರೋಪ ಆಗಿತ್ತು. ಆದ್ರೆ ಒಬಾಮಾ ಅವ್ರ ಪುಸ್ತಕದಲ್ಲಿ ಸೇನಾ ಕಾರ್ಯಾಚರಣೆಗೆ ಮನಮೋಹನ್ ಸಿಂಗ್ ಸರ್ಕಾರ ತಡೆಯೊಡ್ಡಿದಂತಹ ಯಾವುದೇ ಉಲ್ಲೇಖ ಇಲ್ಲ. ಬದಲಾಗಿ ತಮ್ಮ ಸಂಯಮದಿಂದ ತಮಗೆ ರಾಜಕೀಯವಾಗಿ ನಷ್ಟವಾಗಿದೆ ಅಂತ ಸಿಂಗ್ ಅವರು ಒಬಾಮಾಗೆ ಹೇಳಿದ್ರು. ಜೈಪುರ ಡೈಲಾಗ್ಸ್ ಅನ್ನುವಂಥ ಬಲಪಂಥೀಯ ವೇದಿಕೆ ಸಮಾವೇಶದಲ್ಲಿ ತ್ರಿವೇದಿ ಶೇಕಡ ಐವತ್ತರಷ್ಟು ಜನರು ಸಸ್ಯಾಹಾರಿಗಳಾಗಿರುವಂತಹ ಏಕೈಕ ದೇಶ ಅಂದ್ರೆ ಭಾರತ ಅಂತ ಹೇಳಿದ್ರು. ಮಾಂಸಾಹಾರ ಸೇವಿಸುವವರು ವಾರಕ್ಕೊಮ್ಮೆ ಅಷ್ಟೇ ತಿಂತಾರೆ ಅಂತ ಹೇಳಿದ್ರು. ಆದ್ರೆ ಹಲವಾರು ಸಮೀಕ್ಷೆಗಳು ದೇಶದಲ್ಲಿ ಶೇಕಡ ಇಪ್ಪತ್ತ್ ಮೂರರಿಂದ ಶೇಕಡ ಮೂವತ್ತೊಂಬತ್ತರಷ್ಟು ಮಾತ್ರನೇ ಸಸ್ಯಾಹಾರಿಗಳಿರೋದಾಗಿ ಹೇಳ್ತವೆ.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ಯೂ ರಿಸರ್ಚ್ ಸೆಂಟರ್ ಸಮೀಕ್ಷೆ ಕೇವಲ ಶೇಕಡ ಮೂವತ್ತೊಂಬತ್ತು ಭಾರತೀಯರು ತಮ್ಮನ್ನ ಸಸ್ಯಾಹಾರಿಗಳು ಅಂತ ಹೇಳ್ಕೊಂಡಿರೋದಾಗಿ ಉಲ್ಲೇಖ ಮಾಡಿದೆ. ವರ್ಲ್ಡ್ ಅಟ್ಲಾಸ್ನ ಇತ್ತೀಚಿನ ವರದಿ ಕೂಡ ಶೇಕಡ ಮೂವತ್ತೆಂಟು ಅಂತ ಉಲ್ಲೇಖ ಮಾಡಿದೆ. ಅಮೆರಿಕ ಮೂಲದ ಮಾನವಶಾಸ್ತ್ರಜ್ಞ ಬಾಲಮುರಳಿ ನಟರಾಜನ್ ಮತ್ತು ಭಾರತ ಮೂಲದ ಅರ್ಥಶಾಸ್ತ್ರಜ್ಞ ಸೂರಜ್ ಜಾಕೋಬ್ ಅವರ ಅಧ್ಯಯನ ಕೇವಲ ಶೇಕಡ ಇಪ್ಪತ್ತು ಭಾರತೀಯರು ಮಾತ್ರನೇ ಸಸ್ಯಾಹಾರಿಗಳು ಅಂತ ಹೇಳಿದೆ. ಈ ರೀತಿ ಸುಳ್ಳುಗಳನ್ನ ಅನಾಯಾಸವಾಗಿ ಹೇಳಬಲ್ಲವರೇ ಫೇಕ್ ನ್ಯೂಸ್ ಬಗ್ಗೆ ಕಳಕಳಿಯಿಂದ ರಾಜ್ಯಸಭೆಯಲ್ಲಿ ಕೇಳಿದ್ರು ಅನ್ನೋದು ಬಹಳ ದೊಡ್ಡ ವ್ಯಂಗ್ಯ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.